ಶ್ರಾವಣ ಮಾಸದ ಲಾಸ್ಟ್ ಮಂಗಳವಾರದ ನಾಲ್ಕು ಶಕ್ತಿ ದೇವತೆಯರ ದರ್ಶನ. ದಾವಣಗೆರೆ ದುರ್ಗಮ್ಮ, ಆಮೇಲೆ ವಿನೋಬನಗರ ಚೌಡೇಶ್ವರಿ, ಆಮೇಲೆ ಯಲ್ಲಮ್ಮ ನಗರದ ಯಲ್ಲಮ್ಮ, ಆಮೇಲೆ ಜೈನ್ ಲೇಔಟ್ನ ಶ್ರೀ ಬನ್ನಿ ಮಹಾಂಕಾಳಿ ದೇವಿ. ಬರ್ರಿ, ಈ ಎಲ್ಲ ದೇವತೆಯರ ದರ್ಶನ ಮಾಡೋಣ ಇವತ್ತು.
ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ಲರಿಗೂ. Welcome to Manjunath Bagare YouTube channel. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇವತ್ತು ಶ್ರಾವಣ ಮಾಸದ ಕಡೆ ಮಂಗಳವಾರ ಇವತ್ತು. ಹಾಗಾಗಿ ನಮ್ಮ ನಗರ ದೇವತೆ ದುರ್ಗಾಂಬಿಕಾ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದು ನಾನು ನಮ್ಮ ಮನೆಯವರು ಹೊರಟ್ವಿ. ನಾನು ಸ್ಯಾರಿ ಹಾಕೋಣ ಅಂತ ಅನ್ನಷ್ಟೊತ್ತಿಗೆ ನಮ್ಮ ಮನೆಯವರು ನನಗೆ ಸರ್ಪ್ರೈಸಾಗಿ ಡ್ರೆಸ್ ಆರ್ಡ್ರ್ ಮಾಡಿದ್ರಂತ. ಅದು ಅದೇ ಟೈಮ್ಗೆ ಬಂದಿದ್ದಕ್ಕೋಸ್ಕರ ಇದನ್ನೇ ಹಾಕ ಅಂತ ಒತ್ತಾಯ ಮಾಡಿದರು.
ಅವ್ರ ಖುಷಿನ ನನ್ನ ಖುಷಿ ಅಂತ ಯಾವಾಗಲೂ ಹಾಗೆ ಇರೋದು. ಈಗ ನೋಡ್ರಿ, ನಮ್ಮ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದ್ವಿ ನಾವೀಗ.
ನಮ್ಮ ದಾವಣಗೆರೆ ಮಧ್ಯ ಕರ್ನಾಟಕದ ಒಂದು ಭಾಗ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ರಿ, ದುರ್ಗಮ್ಮ ದೇವಸ್ಥಾನಕ್ಕೆ ಬಂದ್ವಿ ನಾವೀಗ. ದುರ್ಗಮ್ಮ ದೇವಸ್ಥಾನದ್ದು ಒಂದು ಕತೆ ಐತ್ರಿ. ನಮಗೆ ನಮ್ಮ ದೊಡ್ಡಮ್ಮರು ಹೇಳಿದರು. ಏನಪ್ಪ ಅಂತಂದ್ರೆ, ದುರ್ಗಮ್ಮ ಯಾವಾಗ ಇಲ್ಲಿ ಹೆಂಗೆ ಬಂದು ನೆಲೆಸಿದ್ಲು ಅಂತಂದು ನಮಗೆ ಒಂದು ಹೇಳಿದರು, ಕತೆ ಹೇಳಿದರು ಆವಾಗ. ಏನಪ್ಪ ಅಂತಂದ್ರೆ, ಸುಮಾರು ಒಂದು 200 ವರ್ಷದ ಹಿಂದೆ ಅವಾಗ ಇದು ಮೂಲ ದೇವಸ್ಥಾನ ದುಗ್ಗಮ್ಮಂದು ಎಲ್ಲಪ್ಪ ಅಂತಂದ್ರೆ ಹರಪನಹಳ್ಳಿ ತಾಲೂಕು ದುಗ್ಗಾವತಿ ಅಂತೈತಿ, ಅಲ್ಲಿ ಮೂಲಸ್ಥಾನ ದುಗ್ಗಮ್ಮ ಇರೋದು. ಇಲ್ಲಿ ದಾವಣಗೆರೆಯಲ್ಲಿ ವ್ಯಾಪಾರ ಮಾಡೋಂಥ ಒಬ್ಬರು ಬಳೆ ವ್ಯಾಪಾರ ಮಾಡೋ ಅಂಥವ್ರು ಊರ ಮೇಲೆಲ್ಲ ಹೋಗ್ತಿರ್ತಾರಲ್ಲ, ಹಾಗೆ ದುಗ್ಗತ್ತಿಗಂತ ಹೋದಾಗ ಅಲ್ಲಿ ಅವರು ಎಷ್ಟು ತಿರುಗಾಡಿದ್ರೂ ಅವರಿಗೆ ವ್ಯಾಪಾರನ ಆಗ್ತಿರಲ್ಲ. ಹಾಗಾಗಿ ಅವತ್ತಿನ ದಿನ ಅವರು ದುಗ್ಗತ್ತಿಯಲ್ಲೇ ಉಳಿಬೇಕಾತಂತೆ ಬಳೆ ವ್ಯಾಪಾರಸ್ಥರು. ದುರ್ಗಮ್ಮ ದೇವಸ್ಥಾನದಾಗ, ದುಗ್ಗತ್ತಿ ಹತ್ರ ಇರೋ ದುರ್ಗಮ್ಮ ದೇವಸ್ಥಾನದಾಗ ಅವರು ಅವತ್ತಿನ ದಿನ ಉಳ್ಕೊಂಡಾಗ ಅವ್ರ ಕನಸ್ನ್ಯಾಗ ದುರ್ಗಮ್ಮ ಬಂದು, ಇಲ್ಲ, ನೀನು ನಾಳೆಯಿಂದ ನನಗೆ ಪ್ರತಿದಿನವೂ 5 ಬಳೆನ ನೀನು ನನಗೋಸ್ಕರ ನೀನು ಇಟ್ಟು ಮುಂದೆ ನೀನು ವ್ಯಾಪಾರಕ್ಕೆ ಹೋದ್ರೆ ನಿನ್ನ ವ್ಯಾಪಾರ ಎಲ್ಲ ಚೆನ್ನಾಗಿ ಆಗ್ತತಿ ಅಂತ. ಹಾಗಾಗಿ ಅವತ್ತಿಂದ ಆ ವ್ಯಾಪಾರಿ ಅದೇ ಥರ ಮಾಡ್ಕೊತ ಬಂದಂತೆ. ಅಲ್ಲಿಂದ ಚೆನ್ನಾಗಿ ಆಗ್ತಾ ಹೋಗ್ತಂತೆ. ಆವಾಗಿನ ಕಾಲದಾಗೆಲ್ಲ ಈಗ ನಾವು ಒಂದು ಏನಾದರೂ ಒಂದು ವ್ಯಾಪಾರ ಮಾಡಿದರೆ ಅವಾಗೆಲ್ಲ ದುಡ್ಡು ಕೊಡೋದು ಅದೆಲ್ಲ ಏನೂ ಇದ್ದಿದ್ದಿಲ್ಲ. ಈ ದವಸ ಧಾನ್ಯ ಅಂಥದ್ದೆಲ್ಲ ಕೊಡ್ತಿದ್ರಂತೆ. ಹಾಗೆ ಅಲ್ಲೆಲ್ಲ ವ್ಯಾಪಾರ ಮುಗಿಸ್ಕೊಂಡು ಎಲ್ಲ ಜನ ಕೊಟ್ಟಿರೋಂಥದ್ದು ದವಸ ಧಾನ್ಯಗಳನ್ನೆಲ್ಲ ತಗೊಂಡು ಚಕ್ಕಡಿಯಲ್ಲಿ ಹೇರ್ಕೊಂಡು ಆ ವ್ಯಾಪಾರಿ ಮತ್ತೆ ತಿರುಗಿ ದಾವಣಗೆರೆಗೆ ಬರ್ಬೇಕಾದ್ರೆ ಈ ಹಳೆಪೇಟೆ ಹತ್ರದ ಈ ಜಾಗದಲ್ಲಿ ದುರ್ಗಮ್ಮ ನೆಲೆಸಿರೋ ಜಾಗದಲ್ಲಿ ಬಂದಾಗ ಅದು ಏನು ಆ ಚಕ್ಕಡಿ ತುಂಬಿದ್ದು ನಿಯಂತ್ರಣ ತಪ್ಪಿ ಚಕ್ಕಡಿ ಆ ಕಡೆ ಈ ಕಡೆ ಓಲಾಡ್ತಾ ಇತ್ತಂತೆ. ಆವಾಗ ಆ ವ್ಯಾಪಾರಿ ಅಲ್ಲೇ ಇದ್ದು ಒಂದು ಗುಂಡು ಕಲ್ಲನ್ನ ತಗೊಂಡು ಆ ಚಕ್ಕಡಿ ನಿಲ್ಲಿಸೋದಕ್ಕೋಸ್ಕರ ಅಡ್ಡ ಇಟ್ರಂತೆ. ಅವಾಗ ಹಂಗೆ ಇಟ್ಟಾಗ ಏನು ಮಾಡಿದ್ರಂತೆ, ಅದು ಕಲ್ಲು ಅದು ತಡಿಲಾರ್ದನ ಉಲ್ಡ್ಕೊಂಡು ಈಗೇನು ದುರ್ಗಮ್ಮ ನೆಲೆಸೈತಲ್ಲ ಅಲ್ಲಿಗೆ ಬಂದು ಬಿತ್ತಂತದು ಕಲ್ಲು. ಆ ಬಿದ್ದಾಗ ಅಲ್ಲೇ ಇದ್ದ ಒಂದು ಮೂಕ ಹುಡುಗನ ಮೈಯಲ್ಲಿ ದುರ್ಗಮ್ಮ ಬಂದು, ನನಗೆ ಈ ಜಾಗ ನನಗೆ ಇಷ್ಟ ಆಗೈತಿ, ಹಾಗಾಗಿ ನಾನು ಇವತ್ತಿಂದ ನಾನು ಇಲ್ಲಿ ದಾವಣಗೆರೆ ದುರ್ಗಮ್ಮನಾಗಿ ನಾನು ನೆಲೆಸ್ತೇನೆ ಅಂತಂದು ಅವಾಗಿಂದ ಆ ಕರಿ ಕಲ್ಲು ಹೋಗಿ ಈಗ ದುಗ್ಗಮ್ಮ ಆಗಿ ಇಲ್ಲಿ ಈ ಜಾಗದಲ್ಲಿ ದಾವಣಗೆರೆ ಜನಗಳನ್ನು ಉದ್ಧಾರ ಮಾಡ್ತಾ, ಇಲ್ಲಿ ಭಕ್ತರ ಜನದ ಕಷ್ಟ ಸುಖ ಅದನ್ನು ಎಲ್ಲದನ್ನು ನಿಭಾಯಿಸ್ತಾ ನಮ್ಮ ದಾವಣಗೆರೆ ದುರ್ಗಮ್ಮ ಇಲ್ಲಿ ನೆಲೆಸಿದ್ರು ನೋಡ್ರಿ. ಇದು ನಮ್ಮ ನಗರ ದೇವತೆ ದುರ್ಗಮ್ಮನ ಒಂದು ಹಿಂದಿನ ಒಂದು ಹೆಂಗೆ ಇಲ್ಲಿ ಬಂದು ನೆಲೆಸಿದ್ರು ಅನ್ನೋದು ಒಂದು ಹಿಂದಿನ ಕತೆ ಇದು. ಇಡೀ ನಮ್ಮ ದೇಶದಾಗನ ನಮ್ಮ ಕರ್ನಾಟಕದನ ಹೆಸರುವಾಸಿಯಾದಂಥ ನಮ್ಮ ದಾವಣಗೆರೆ ದುರ್ಗಮ್ಮನ ಜಾತ್ರೆ 2 ವರ್ಷಕ್ಕೆ ಒಂದು ಸಲ ಆಗ್ತತಿ ಇದು. ನಿಜವಾಗ್ಲೂ ಆ ಜಾತ್ರೆಗೆ ಏನಿಲ್ಲ ಅಂದರೂ ಒಂದು 7-8 ಲಕ್ಷ ಜನ ಸೇರಿರ್ತಾರೆ. ಅಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ ಈ ನಮ್ಮ ದಾವಣಗೆರೆ ದುರ್ಗಮ್ಮನ ಜಾತ್ರೆನ. ಆ ಟೈಮಲ್ಲಿ ನಿಜವಾಗ್ಲೂ ಆ ದೇವಿ ಅಲಂಕಾರ, ಅದು ದೇವಿದು ಪವಾಡಗಳನ್ನೆಲ್ಲ ನಾವು ನೋಡಿಬಿಟ್ರೆ ನಿಜವಾಗ್ಲೂ ಮೈ ನಮಗೆ ಜುಮ್ ಅನ್ನಿಸ್ತೈತಿ. ಅಷ್ಟು ಪವಾಡ ಎಲ್ಲ ನಡೀತೈತಿ ಇಲ್ಲಿ. ಅಷ್ಟು ಚೆನ್ನಾಗಿ ಜಾತ್ರೆನೂ ನೆರವೇರಿಸ್ತಾರೆ. ಆಮೇಲೆ ಮಕ್ಕಳಿಲ್ದವರು, ಆಮೇಲೆ ನಮಗೇನೋ ಒಂದು ಕಷ್ಟ ನಷ್ಟ ಎಂಥದ್ದು ಏನಿದ್ರೂ ಎಲ್ಲದನ್ನು ನಿಭಾಯಿಸಿ ನಮ್ಮ ದಾವಣಗೆರೆ ಜನತೆಗೆ ಒಂದು ನೆಲೆ ಕೊಟ್ಟು, ಈ ಸಮಾಜದಲ್ಲಿ ನಮಗೆ ನೆಲೆಯೂರಕ್ಕೆ ಒಂದು ಬೆಲೆ ಕೊಟ್ಟು, ನಮ್ಮನ್ನೆಲ್ಲ ಸಾಕಿ ಸಲಹಿ ನಮಗೆಲ್ಲ ಒಂದು ಒಳ್ಳೆಯ ಸ್ಥಾನದಾಗಿಟ್ರಂಥ ನಮ್ಮ ನಗರ ದೇವತೆ ದುರ್ಗಾಂಬಿಕಾ ದೇವಿಗೆ ನಾವು ಯಾವಾಗಲೂ ಋಣಿಯಾಗಿ ಅವಳ ಸೇವೆನ ನಾವು ಮಾಡ್ತಾ ಇರೋಣ ಅನ್ನೋದೇ ನಮ್ಮ ಒಂದು ಆಸೆ. ನೋಡಿರಿ, ಇದು ನಮ್ಮ ದಾವಣಗೆರೆ ದುರ್ಗಮ್ಮನ ಒಂದು ಸಂಕ್ಷಿಪ್ತ ಒಂದು ನೆಲೆಸಿರೋ ಒಂದು ಸಂಕ್ಷಿಪ್ತ ಕತೆ ಇದು. ಪ್ಲೀಸ್ ನಿಮಗೆ ಈ ವಿಷಯ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ತಾಯಿ ದುರ್ಗಾಂಬಿಕಾ ಅಂತಂದು ಒಂದು ಮೆಸೇಜ್ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ನೋಡಿರಿ. ದುರ್ಗಾಂಬಿಕಾ ದೇವಸ್ಥಾನದ್ದು ದರ್ಶನ ಮುಗಿಸ್ಕೊಂಡು ಇಲ್ಲಿ ಪಾದಗಟ್ಟಿ ಹತ್ರ ಬಂದ್ವಿ. ಇಲ್ಲಿ ಮಕ್ಕಳಿಗೆಲ್ಲ ಅಮ್ಮ ಆಮೇಲೆ ಇಂಥ ಸಿಡುಬು ಇಂಥದ್ದೆಲ್ಲ ಆಯ್ತಪ್ಪ ಅಂತಂದರೆ ಇಲ್ಲಿ ಬಂದು ದೇವಿಗೆ ಒಂದು 5 ಚರಿಗೆ ನೀರು ಹಾಕಿ ಇಲ್ಲಿ ಹಣಕಾಯಿ ಮಾಡಿಸ್ಕೊಂಡು ಮಕ್ಕಳಿಗೆ ಇಲ್ಲಿದು ಮೊಸರನ್ನು ಎಡೆ ಮಾಡಿ ಮಕ್ಕಳಿಗೆ ತಿನ್ನಿಸ್ಕೊಂಡು ಕರ್ಕೊಂಡು ಹೋದ್ರೆ ಒಂದು 5 ವಾರ ಈ ಥರ ಮಾಡಿದ್ರೆ ಅದೆಲ್ಲ ನಿವಾರಣೆ ಆಗ್ತತಿ ಅಂತ ಹಿಂದಿನಿಂದನೂ ನಡ್ಕೊಂತ ಬಂದಿರೋದಿದು. ಆಮೇಲೆ ಪಕ್ಕದಲ್ಲಿ ನಾಗಪ್ಪನ ದೇವಸ್ಥಾನ ಐತಿ. ಆಮೇಲೆ ಈಗ ಶ್ರಾವಣ ಮಾಸದಾಗಂತೂ ಇಲ್ಲಿ ಕಂಟಿನ್ಯೂ ಇವತ್ತು ಮಂಗಳವಾರ ಶುಕ್ರವಾರ ಅಂತನೂ ಅಲ್ಲ, ಕಂಟಿನ್ಯೂ ಸಾವಿರಾರು ಜನ ಬಂದು ಭಕ್ತರು ದರ್ಶನ ಮಾಡ್ಕೊಂಡು ಹೋಗ್ತಾರೆ ದುರ್ಗಮ್ಮಂದು. 2 ವರ್ಷಕ್ಕೆ ಒಂದು ಸಲ ನಡೆಯೋಂಥ ಈ ಜಾತ್ರೆ ಏನಿಲ್ಲ ಅಂದರೂ ಒಂದು ತಿಂಗಳು ಒಂದೂವರೆ ತಿಂಗಳು ಕಂಟಿನ್ಯೂ ಇರ್ತೈತ್ರಿ. ಆ ಜಾತ್ರೆ ನೋಡ್ಬೇಕು ಅಂತಂದ್ರೆ ದಾವಣಗೆರೆಗೆ ನೀವು ಬರಬೇಕು.
ಬಂದು ಆ ದೇವಿಗೆ ದರ್ಶನ ಮಾಡ್ಕೊಂಡು ಹಣಕಾಯಿ ಮಾಡಿಸ್ಕೊಂಡು ನಿಮ್ಮ ಕಷ್ಟ ಏನೇ ಇದ್ರೂ ಹೇಳ್ಕೊಂಡು ನೀವು ಬೇಡ್ಕೊಂಡು ಹೋದ್ರೆ ನಿಜವಾಗ್ಲೂ ಆ ದೇವಿ ನಿಮಗೆ, ಆ ದೇವಿ ಆಶೀರ್ವಾದ ನಿಮಗೆಲ್ಲರ ಮೇಲೆ ಇರ್ತೈತಿ. ಈಗ ನೋಡಿರಿ, ಎಲ್ಲ ನಮಸ್ಕಾರ ಮಾಡಿರಿ. ಇಲ್ಲಿಂದ ನಮ್ಮ ದೇವಿಗೆ ಕಳಸ ಎಲ್ಲ ಕಾಣಿಸ್ತಾ ಐತಿ. ಆಮೇಲೆ ಈಗ ನೋಡಿರಿ, ಇಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಇವತ್ತು ಒಂದು 5 ಶಕ್ತಿ ದೇವತೆರ ದರ್ಶನ ಮಾಡೋಣ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು ನಾನು ಹೋಗಿದ್ದೆ.
ಈಗ ನೋಡ್ರಿ, ನಮ್ಮ ನಗರ ದೇವತೆ ದುರ್ಗಮ್ಮಂದು ದರ್ಶನ ಅಂತೂ ಆಯ್ತು. ಈಗ ನೆಕ್ಸ್ಟ್ ನೋಡ್ರಿ, ನೀವು ಯಾರಾದರೂ ನಮ್ಮ ದಾವಣಗೆರೆಗೆ ಬಂದ್ರಪ್ಪ ಅಂತಂದ್ರೆ ಆಮೇಲೆ ದುರ್ಗಮ್ಮನ ದೇವಸ್ಥಾನ ದರ್ಶನ, ದೇವಿ ದರ್ಶನ ಆದಮೇಲೆ ಇಲ್ಲಿ ಫೇಮಸ್ ರಾಘವೇಂದ್ರ ಶಾವ್ಗೆ ಹೋಟೆಲ್ ಅಂತ ಐತಿ. ಅಲ್ಲಿಗೆ ನೀವು ಯಾರಾದರೂ ಬಂದ್ರಪ್ಪ ಅಂತಂದ್ರೆ ಮುದ್ದಾಮ್ ಅಲ್ಲಿಗೆ ನೀವು ಹೋಗಿ ಅಲ್ಲಿ ಮಾಡೋ ಅಂಥ ಫೇಮಸ್ ಒತ್ತು ಶಾವಿಗೆದು ಒಂದು ತಿನ್ಕೊಂಡು ನೀವು ಹೋಗಲೇಬೇಕು. ಯಾಕಪ್ಪ ಅಂದ್ರೆ ಅಷ್ಟು ಫೇಮಸ್ ಹೋಟ್ಲದು. ಅದು ಯಾಕಪ್ಪ ಅಂತಂದ್ರೆ ಯಾವಾಗ್ಲಿಂದನೂ ಅದು ಆ ಟೇಸ್ಟ್ ಇನ್ನೂ ಹಾಗೆ ಉಳ್ಕೊಂಡೈತಿ, ಭಾಳ ಚೆನ್ನಾಗಿರ್ತೈತಿ. ನೀವು ಇಲ್ಲಿಗೆ ವಿಸಿಟ್ ಮಾಡಿದ್ರೆ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಈ ಹೋಟ್ಲಿಗೆ ಬಂದು ಈ ತಿಂಡಿ ತಿನ್ಕೊಂಡು ಹೋಗ್ರಿ ಅಂತ ನನ್ನ ರಿಕ್ವೆಸ್ಟ್. ಈಗ ನೆಕ್ಸ್ಟ್ ನೋಡಿರಿ, ನಾನು ದುರ್ಗಮ್ಮನ ದೇವಸ್ಥಾನ ಆದಮೇಲೆ ನಾನು ವಿನೋಬ ನಗರದಲ್ಲಿ ಇರೋಂಥ ಚೌಡೇಶ್ವರಿ ದೇವಸ್ಥಾನ. ಇದು ದೇವಸ್ಥಾನನೂ ಭಾಳ ತುಂಬ ದೊಡ್ಡದೈತ್ರಿ ಇದು. ಆಮೇಲೆ ಇಲ್ಲಿ ದೇವಿದು ಇಲ್ಲಿ ಎಲ್ಲ ನಡೆ ಎಲ್ಲ ನಡೀತೈತಿ. ಆಮೇಲೆ ಜಾತ್ರೆಗಳು ಎಲ್ಲ ನಡೀತೈತಿ ಇಲ್ಲಿ. ಈಗ ನೋಡ್ರಿ, ಒಳಗೆ ದೇವಿ ದರ್ಶನ ಮಾಡೋಣ ಈಗ. ಇಲ್ಲಿ ನೋಡ್ರಿ, ದೇವಿದು ದರ್ಶನ ಮಾಡ್ಕೊಂಡು ಪ್ರದಕ್ಷಿಣೆ ಹಾಕಿ ಒಂದು 5 ನಿಮಿಷ ಕುತ್ಕೊಂಡು ದೇವಿ ಧ್ಯಾನ ಮಾಡಿ ಅಲ್ಲಿಂದ ನಾನು ಈಗ ನೆಕ್ಸ್ಟ್ ನಮ್ಮ ವಿನೋಬ ನಗರ ಯಲ್ಲಮ್ಮ ನಗರ ಅಂತ ಯಲ್ಲಮ್ಮ ದೇವಸ್ಥಾನಕ್ಕೆ ನಾನು ಬಂದೇನಿ. ಈ ಹಿಂದೆ ಒಂದು ವಿಡಿಯೋದಾಗ ನಾನು ಈ ದೇವಸ್ಥಾನದ ಹಾಕಿದ್ದೆ. ಅಲ್ಲಿ ಪೂಜೆ ಮಾಡ್ತಾ ಇರೋದು ಇದ್ದಾರಲ್ರಿ ಆ ಅಕ್ಕಾರು, ನಾನು ಇದೇ ಫಸ್ಟ್ ಟೈಮ್ ನಾನು ಅವ್ರನ್ನ ನೋಡ್ತಾ ಇರೋದು. ಅವ್ರ ಅತ್ತಿಯರೆಲ್ಲ ಇರ್ತಾರೆ, ಪೂಜೆ ಮಾಡ್ತಿರ್ತಾರೆ ಯಾವಾಗ ಬಂದಾಗನು. ಈ ಸಲ ಹೋದಾಗ ಇವರಿದ್ರು.
ಹ್ಞೂ ರೀ,
ಆವಾಗ ಅವರು ನನ್ನ ನೋಡಿ ಗೊತ್ತು ಹಿಡಿದು ನೀವು ಯೂಟ್ಯೂಬ್ ವಿಡಿಯೋ ಮಾಡ್ತಿರಲ್ಲ ಅಂತ ಭಾಳ ಖುಷಿಯಿಂದ ನನ್ನ ಮಾತಾಡ್ಸಿದ್ರು.
ಏನೋ ಒಂದು ಖುಷಿ ಅನ್ನಿಸ್ತ್ರಿ ನಮ್ಮ ಜೊತೆಗೆ ನೋಡಿ.
ನೋಡಿರಿ, ಅವ್ರು ನಮ್ಮ ಜೊತೆಗೆ ಮಾತಾಡ್ಯಾರ.
ಇಲ್ಲಿ ಸಾವಿರ ವಿಡಿಯೋ ಮಾಡ್ತಾರೆ. ಇವ್ರ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಒಳ್ಳೆ ಮನ್ಸಿನ ಅಕ್ಕ ಅದಾಳ, 5 ನಿಮಿಷದಾಗ ಗೊತ್ತಾಗ್ಬಿಡ್ತು ಮನಸ್ಸು ಹೆಂಗೈತಿ ಅಂತ. ಎಲ್ಲರೂ ಖುಷಿಯಿಂದ ಸಬ್ಸ್ಕ್ರೈಬ್ ಮಾಡ್ರಿ.
Thanks ರೀ, ನೀವು ಹೇಳಿದ್ದಕ್ಕೆ ನಂಗೆ ಭಾಳ ಖುಷಿ ಅನ್ನಿಸ್ತ್ರಿ.
ಈ ವಿಡಿಯೋ ಮೂಲಕ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಅಕ್ಕ.
ಎಲ್ರಿಗೂ ಆಯ್ತು, ಎಲ್ಲವೂ ನೋಡ್ರಿ ಎಲ್ಲರೂ.
ಆಮೇಲೆ ಇನ್ನೊಂದು ಏನು ಹೇಳಿದ್ರಪ್ಪ ಅಂತಂದ್ರೆ, ನೀವು ವಿಡಿಯೋ ಮಾಡ್ತಿರೋದೆಲ್ಲ ಚೆನ್ನಾಗಿ ಬರ್ತೈತಿ, ಹಿಂಗೆ ಮಾಡ್ತಾಯಿರ್ರಿ, ಆಮೇಲೆ ನಿಮಗೆ ನಾವು ಯಾವಾಗಲೂ ಸಪೋರ್ಟ್ ಆಗಿರ್ತೇವೆ, ಆಮೇಲೆ ನಿಮಗೆ ನಮ್ಮ ದೇವಸ್ಥಾನದ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದ್ರೆ ಒಂದಿನ ಬರ್ರಿ, ನಾವೆಲ್ಲ ನಿಮಗೆ ಹೇಳ್ತೇವೆ ಅಂತಂದು ನಮಗೆ ಭಾಳ ಖುಷಿಯಿಂದ ಮಾತಾಡಿದರು.
ಹೆಣ್ಮಕ್ಳಾದ್ರೆ ಎಲ್ಲರೂ ಪೂಜೆ ಮಾಡ್ತಾರೆ ನೋಡ್ರಿ, ಗಂಡ್ಮಕ್ಳು ಯಾರು ಇರಲ್ಲ.
ನಿಮಗೆ 1 ಮಿಲಿಯನ್ ಸಬ್ಸ್ಕ್ರೈಬ್ ಆಗಲಿ ಆದಷ್ಟು ಬೇಗ ಅಂತಂದು ದೇವಿಗೆ ಅವರು ಮಂಗಳಾರತಿ ಮಾಡಿದರು. ತುಂಬ ಖುಷಿ ಆಯ್ತು ನೋಡಿರಿ. ಅಲ್ಲಿಂದ ಮುಗಿಸ್ಕೊಂಡು ಬಂದು ನಾನು ಇಲ್ಲಿ ನಮ್ಮ ಮನೆ ಹತ್ತಿರ ಇರೋ ಹಿಂದ್ಗಡೆ ಇರೋ ಅಂಥ ಬನ್ನಿ ಮಹಾಂಕಾಳಿ ದೇವಸ್ಥಾನಕ್ಕೆ ನಾನು ಬಂದೆ. ಅಲ್ಲಿ ಪಾದಗಟ್ಟಿಗೆ ನಮಸ್ಕಾರ ಮಾಡ್ಕೊಂಡು ನಾನು ಒಳಗೆ ಬಂದೆ. ನಾನು ಬಂದಿರೋದು ಒಂದು ಸ್ವಲ್ಪ 12:30 1 ಗಂಟೆ ಆಗಿರೋದ್ರಿಂದ ಯಾರೂ ಇದ್ದಿದ್ದಿಲ್ಲ ಅಲ್ಲಿ. ದೇವಸ್ಥಾನ ಮಾತ್ರ ಬಾಗಿಲು ಹಾಕಿದ್ದಿಲ್ಲ, ಅದೊಂದು ಖುಷಿ ಅನ್ನಿಸ್ತು ನೋಡಿರಿ. ಬನ್ನಿ ಮಹಾಂಕಾಳಿದು ಇಲ್ಲಿ ಭಾಳ ಚೆನ್ನಾಗೆಲ್ಲ ದೇವಸ್ಥಾನದಾಗೆಲ್ಲ ಪ್ರತಿ ಹುಣ್ಣಿಮೆಗೂ, ಆಮೇಲೆ ಜಾತ್ರೆ ಟೈಮ್ನಾಗೆಲ್ಲ ಭಾಳ, ಆಮೇಲೆ ದಸರಾ ಹಬ್ಬದ ಟೈಮ್ನಾಗ ರೀ, ದೀಪಾವಳಿ ಟೈಮ್ನಾಗ ಆಯಿತು, ಆಮೇಲೆ ಏನಾದರೂ ವಿಶೇಷ ದಿನ ಇದ್ದಾಗ ಎಲ್ಲ ಇಲ್ಲಿ ಅನ್ನ ಸಂತರ್ಪಣೆ ಇರ್ತೈತಿ. ಆಮೇಲೆ ಭಾಳ ವಿಜೃಂಭಣೆಯಿಂದ ಅದ್ಧೂರಿಯಿಂದ ಮಾಡ್ತಾರೆ ರೀ ಇಲ್ಲಿ ಯಾವ ಪೂಜೆ ಆದ್ರೂ. ಇವತ್ತು ನಾನು ಏನು ನಾಲ್ಕು ಶಕ್ತಿ ದೇವತೆಯ ದರ್ಶನ ಏನು ಮಾಡೇನಲ್ರಿ, ಆ ಶಕ್ತಿ ದೇವತೆಯ ಆಶೀರ್ವಾದ ಸದಾ ನಮ್ಮ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ಕೇಳ್ಕೊಂತ ಫ್ರೆಂಡ್ಸ್, ನಾನು ಇವತ್ತಿನ ನನ್ನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಈ ಶಕ್ತಿ ದೇವತೆಯ ದರ್ಶನದ ವಿಡಿಯೋ ನಿಮಗೆಲ್ಲರಿಗೂ ಹೆಂಗೆ ಅನ್ನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನನಗೆ ಖುಷಿ ಆಗ್ತತಿ. ಆಮೇಲೆ ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋದಲ್ಲಿ ಹೇಳಿರೋಂಥ ಮಾಹಿತಿ ಆಮೇಲೆ ದೇವಿಯರ ದರ್ಶನ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಎಂಡ್ ಮಾಡ್ತಿದ್ದೇನೆ.